Congressನಲ್ಲಿ siddaramaiah ಮತ್ತು DK Shivakumar ಅವರ ನಡುವಿನ ಶೀತಲ ಸಮರ ಮಿತಿಮೀರಿ ಹೋಗಿದೆ. ಇಷ್ಟು ದಿನ ನೆಕ್ಸ್ಟ್ ಸಿಎಂ ರೇಸ್ನಲ್ಲಿ ಕಚ್ಚಾಟ ನಡೀತಾ ಇತ್ತು. ಈಗ ಯೂತ್ ಕಾಂಗ್ರೆಸ್ ಪಟ್ಟದ ವಿಷಯದಲ್ಲಿ ಇಬ್ಬರ ನಡುವಿನ ವೈಮನಸ್ಸು ಬಟಾ ಬಯಲಾಗಿದೆ. ಡಿಕೆಶಿಯ ಪ್ರತಿಯೊಂದು ಹೆಜ್ಜೆಗೂ ಚೆಕ್ಮೇಟ್ ಇಡ್ತಿರೋ siddaramaiah ಟೀಮ್ ಡಿಕೆಶಿ ವಿರುದ್ಧ ದೆಹಲಿಗೆ ದೂರು ಕೊಟ್ಟಿದ್ದು ಕೈ ಕಲಹ ಬೀದಿಗೆ ಬಂದಿದೆ.
ತಾರಕಕ್ಕೇರಿದ siddaramaiah ವರ್ಸಸ್ ಡಿಕೆಶಿ ವಾರ್. ನಾಯಕರ ಸಮರಕ್ಕೆ Congressನಲ್ಲಿ ಕೋಲಾಹಲ. ಸರ್ಕಾರದ ಕಿವಿ ಹಿಂಡ್ರಪ್ಪ ಅಂತ ಕಾಂಗ್ರೆಸ್ಗೆ ವಿರೋಧ ಪಕ್ಷದ ಅಧಿಕಾರ ಕೊಟ್ರೆ ಕಾಂಗ್ರೆಸ್ ಒಳಗೆ ಕುರ್ಚಿಗೋಸ್ಕರ ಕಚ್ಚಾಟ ನಡೀತಾ ಇದೆ. ಇಷ್ಟು ದಿನ ನೆಕ್ಸ್ಟ್ ಸಿಎಂ ನಾನೇ ಅಂತ ಕುರ್ಚಿ ಫೈಟ್ ಆಡ್ತಾ ಇದ್ರು. ನಾಯಕರನ್ನ ನೋಡಿದ ಯುವ ಕಾಂಗ್ರೆಸ್ ಮುಖಂಡರು ಕುರ್ಚಿಗೋಸ್ಕರ ಕುಸ್ತಿ ಆಡ್ತಾ ಇದ್ದಾರೆ. ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ವಿಷಯದಲ್ಲಿ ಡಿಕೆಶಿ ಮತ್ತು siddaramaiah ಮಧ್ಯೆ ಇರುವ ಮುಸುಕಿನ ಗುದ್ದಾಟ ಇವತ್ತು ಅಧಿಕೃತವಾಗಿ ಬಹಿರಂಗವಾಯಿತು. ಯಾಕೆ ಶುರುವಾಯಿತು ಯುವ ಕಾಂಗ್ರೆಸ್ ಅಧ್ಯಕ್ಷಗಿರಿ ಫೈಟ್? siddaramaiah ಡಿಕೆಶಿ ಮಧ್ಯೆ ಯಾಕೆ ಸಮರ ಶುರುವಾಯಿತು? Congressನಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಫೈಟ್ ಹಿಂದಿರೋ ಪ್ರಮುಖ ಕಾರಣ siddaramaiah ಮತ್ತು DK Shivakumar ಪ್ರತಿಷ್ಠೆ. ಇಬ್ಬರ ಪ್ರತಿಷ್ಠೆಯಿಂದಲೇ Congressನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಅಷ್ಟಕ್ಕೂ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ raksha ramaiah ಇದ್ರೂ ಯಾಕೆ ಮಹಮ್ಮದ್ ನಲಪಾಡ್ಗೆ ಪಟ್ಟ ಕಟ್ಟೋದಕ್ಕೆ ಡಿಕೆಶಿ ಮುಂದಾದ್ರು ಅನ್ನೋದೇ ಕುತೂಹಲ. ಆ ಕುತೂಹಲಕ್ಕೆ ಕಾರಣನೂ ಇದೆ. ಯುವ ಕಾಂಗ್ರೆಸ್ ಎಲೆಕ್ಷನ್ನಲ್ಲಿ ನಲಪಾಡ್ಗೆ ಹೆಚ್ಚು ಮತ ಬಂದಿತ್ತು. ವಿದ್ವತ್ ಮೇಲಿನ ಹಲ್ಲೆ ಕೇಸ್ನಿಂದಾಗಿ nalapaad ಅನರ್ಹರಾದ್ರು. ಎರಡನೇ ಸ್ಥಾನದಲ್ಲಿದ್ದ raksha ramaiah ಅಧ್ಯಕ್ಷರೆಂದು ಘೋಷಿಸಲಾಯಿತು. raksha ramaiah ತಂದೆ ಸೀತಾರಾಮ್ siddaramaiah ಆಪ್ತರಾಗಿದ್ರು. 4 ತಿಂಗಳ ಹಿಂದೆ ಅಂದ್ರೆ 2021 ಫೆಬ್ರವರಿಯಲ್ಲಿ ರಕ್ಷಾರಾಮಯ್ಯಗೆ ಅಧಿಕಾರ ಕೊಟ್ಟಿದ್ರು. ಆದ್ರೆ nalapaad ಆಗಿನಿಂದಲೂ ವಿರೋಧ ಮಾಡ್ತಾ ಇದ್ರು. ಈಗ siddaramaiah ಮತ್ತು ಡಿಕೆಶಿ ಮಧ್ಯೆ ಮುಸುಕಿನ ಗುದ್ದಾಟದ ವೇಳೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ವಿಷಯದಲ್ಲೂ ಇಬ್ಬರ ನಡುವೆ ಕೋಲ್ಡ್ ವಾರ್ ಶುರುವಾಯಿತು. nalapaad ಹೇಳಿ ಕೇಳಿ dk shivakumar ಅವರ ಬಲಗೈ ಬಂಟ. nalapaad ಮೇಲೆ ಕೇಸ್ ಇದ್ದಾಗ್ಲೇ ಸ್ಪರ್ಧೆಗೆ ಅವಕಾಶ ಕೊಟ್ಟಿದ್ರು. nalapaad ಗೆದ್ಮೇಲೆ ಕೇಸ್ ನೆಪ ಹೇಳಿ ರಕ್ಷಾರಾಮಯ್ಯಗೆ ಪಟ್ಟ ಕಟ್ಟಿದ್ರು. ಟಿಕೆಟ್ ಕೊಟ್ಟಾಗ ಇಲ್ಲದ ಕಟ್ಟುಪಾಡು ಅಧ್ಯಕ್ಷ ಸ್ಥಾನ ಕೊಡಲು ಇದೆಯಾ, ಮತ್ತೆ ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಡಿಕೆಶಿಗೆ nalapaad ಮನವಿ ಮಾಡಿಕೊಂಡ್ರು. ನಲಪಾಡ್ಗೆ ಅಧ್ಯಕ್ಷ ಸ್ಥಾನ ಕೊಟ್ರೆ ಭವಿಷ್ಯದಲ್ಲಿ ಡಿಕೆಶಿಗೆ ಲಾಭ, ಕೇಸ್ ಇದ್ರೂ ಪಕ್ಷದ ವತಿಯಿಂದ ಅಧಿಕಾರ ಕೊಡಬಹುದು. ಹೀಗಾಗಿ nalapaad ಒತ್ತಡಕ್ಕೆ ಮಣಿದು ಡಿಕೆಶಿ ದಾಳ ಬಿಟ್ರು. ಡಿಕೆಶಿ ಬಿಟ್ಟ ದಾಳ ನಿನ್ನೆವರೆಗೂ ವರ್ಕೌಟ್ ಆಗಿತ್ತು. ನಲಪಾಡ್ಗೆ ಅಧಿಕಾರ ಹಸ್ತಾಂತರಿಸಿ ಅಂತ ರಕ್ಷಾರಾಮಯ್ಯಗೆ ಡಿಕೆಶಿ ಸೂಚನೆ ಕೊಟ್ಟಿದ್ರು. raksha ramaiah ಒಪ್ಪಲಿಲ್ಲ. ನಿನ್ನೆ ರಾತ್ರಿವರೆಗೂ dk shivakumar ಹಾಗೂ ಆಲ್ ಇಂಡಿಯಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ್ ಇಬ್ರೂ ಸಂಧಾನ ಮಾಡಿ ತಲಾ 18 ತಿಂಗಳು ಅಧಿಕಾರದ ಸೂತ್ರ ಇಟ್ಟಿದ್ರು. ಒಲ್ಲದ ಮನಸ್ಸಲ್ಲೇ raksha ramaiah ಮೌಖಿಕ ಒಪ್ಪಿಗೆ ಕೊಟ್ಟು ಬಂದಿದ್ರು.
50-50 ಸೂತ್ರದ ವಿರುದ್ಧ siddaramaiah ಟೀಮ್ ದೂರು, ಸಿದ್ದು ಟೀಮ್ ದೂರು, ಡಿಕೆಶಿಗೆ Rahul Gandhi ಎಚ್ಚರಿಕೆ. nalapaad ಮತ್ತು raksha ramaiah ನಡುವಿನ 50-50 ಸೂತ್ರಕ್ಕೆ siddaramaiah ಬಣ ಒಪ್ಪಲಿಲ್ಲ. ನಿನ್ನೆ ರಾತ್ರಿನೇ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ರಿಜ್ವಾನ್ ಅರ್ಷದ್ ಸಭೆ ಮಾಡಿದ್ರಂತೆ. ಸಭೆ ಬಳಿಕ siddaramaiahಗೆ ಡಿಕೆಶಿ ನಿರ್ಧಾರ ಮತ್ತು nalapaad ವಿರುದ್ಧ ದೂರು ಕೊಟ್ರು. nalapaad ಮೇಲೆ ವಿದ್ವತ್ ಹಲ್ಲೆ ಪ್ರಕರಣ ಕೋರ್ಟ್ನಲ್ಲಿದೆ. ಮಹಮ್ಮದ್ nalapaad ಬಗ್ಗೆ ಜನಾಭಿಪ್ರಾಯವೂ ಸರಿಯಿಲ್ಲ. ಮುಂದೆ ನಲಪಾಡ್ನಿಂದ ಸಮಸ್ಯೆ ಆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ನಲಪಾಡ್ಗೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟ ಕೊಡಬಾರದು, ರಕ್ಷಾರಾಮಯ್ಯನೇ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇರಲಿ ಅನ್ನೋದು ಸಿದ್ದು ಟೀಮ್ನ ವಾದ. ಯಾವಾಗ ಬೆಂಬಲಿಗರು ದೂರು ಕೊಟ್ಟರೋ siddaramaiah ಸಿಟ್ಟಾದ್ರು. ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಬಿವಿ ಶ್ರೀನಿವಾಸ್ರನ್ನ ಮನೆ ಕರೆಸಿ ಮಾತನಾಡಿದ್ರು. ರಾಷ್ಟ್ರೀಯ ಯುವ ಕಾಂಗ್ರೆಸ್ ಉಸ್ತುವಾರಿ ಕೃಷ್ಣ ಅಲ್ಲವರು ಅವರನ್ನೂ ಕರೆಸಿ ಡಿಕೆಶಿ ಬಣದ ನಿರ್ಧಾರದ ವಿರುದ್ಧ ಕಿಡಿಕಾರಿದ್ರು. ಆಮೇಲೆ ರಾತ್ರೋರಾತ್ರಿ ದೆಹಲಿ ನಾಯಕರಿಗೆ ಫೋನ್ ಹೋಯಿತು. Rahul Gandhiಗೂ ವಿಷಯ ಮುಟ್ಟಿಸಿದ್ರು. ವಿಷಯ ಗೊತ್ತಾಗ್ತಾ ಇದ್ದಂತೆ ದೆಹಲಿಯಿಂದ ಡಿಕೆಶಿಗೆ ಸಂದೇಶ ಬಂತು. ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ವಿಷಯದಲ್ಲಿ ಯಾವುದೇ ಗೊಂದಲ ಬೇಡ. raksha ramaiah ಅಧ್ಯಕ್ಷರಾಗಿದ್ದು ಸದ್ಯಕ್ಕೆ ಬದಲಾವಣೆ ಬೇಡ. ಜುಲೈ 4ಕ್ಕೆ ರಂದೀಪ್ ಸುರ್ಜೇವಾಲಾ ಕರ್ನಾಟಕಕ್ಕೆ ಬರ್ತಾರೆ. ರಂದೀಪ್ ಸುರ್ಜೇವಾಲಾ ಬಂದ ಮೇಲೆ ಮುಕ್ತ ಚರ್ಚೆ ನಡೆಸಿ, ಹೀಗಂತ ರಾಹುಲ್ ಸಂದೇಶವನ್ನ ತಲುಪಿಸಿದ್ರು ಕೆಸಿ ವೇಣುಗೋಪಾಲ್.
ಪಕ್ಷದ ಮೇಲೂ ಕೂಡ ಈ ತರ ಆದ್ರೆ ಡ್ಯಾಮೇಜ್ ಆಗುತ್ತೆ ಅಂತ ಅಭಿಪ್ರಾಯ ಪಡ್ತಿದ್ದಾರೆ ಎಲ್ಲರೂ ಕೂಡ.
ಯಾರು? ಎಲ್ರು ಅಂದ್ರೆ ಯಾರು?
ಅಂದ್ರೆ ಪಕ್ಷದ ನಾಯಕರೇ ಸರ್, ಕಾರ್ಯಕರ್ತರು.
ಏನು, ಯಾರ್ಯಾರಪ್ಪ, ಏನಂತ?
ಸರ್, ಇದಕ್ಕೆ ನೀವು ಏನ್ ಹೇಳೋದಕ್ಕೆ ಬಯಸ್ತೀರಾ ಸರ್? ಅಂದ್ರೆ what is the
ಇಲ್ಲ, ಈಗ ಅವರು ಎಲೆಕ್ಷನ್ ಆಫೀಸರು ಏನೋ ಒಂದು ಕಾಂಪ್ರಮೈಸ್ ಮಾಡಿದ್ದಾರೆ, ಗೊತ್ತಾಯ್ತಾ? ಕಾಂಪ್ರಮೈಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಏನ್ ಕಾಂಪ್ರಮೈಸ್ ಮಾಡ್ತಾರೆ, ಇಬ್ಬರನ್ನು ಕೂಡಿಸ್ಕೊಂಡು ಮಾಡಿ ಅಂತ ಹೇಳಿದ್ದೀನಿ ಅಷ್ಟೇ.
siddaramaiah ಮತ್ತು dk shivakumar ಮಧ್ಯೆ ನಡೀತಾ ಇರುವಂತಹ ಮುಸುಕಿನ ಗುದ್ದಾಟ ಇಷ್ಟಕ್ಕೆ ಮುಗ್ದಿಲ್ಲ. ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿ ಈಗ ಮೂಲೆ ಗುಂಪಾಗಿರುವಂತ ಮಾಜಿ ಸಚಿವ ಎ ಮಂಜು ವಿಷಯದಲ್ಲೂ ಸಮರ ಶುರುವಾಗಿದೆ. ಎ ಮಂಜು ಅವರನ್ನ ಕಾಂಗ್ರೆಸ್ಗೆ ವಾಪಸ್ಗೆ ಕರ್ಕೊಂಡ್ ಬರೋದಕ್ಕೆ dk shivakumar ಅಖಾಡ ರೆಡಿ ಮಾಡಿದ್ದಾರೆ. ಆದ್ರೆ siddaramaiah ರೆಡಿ ಇಲ್ಲ. ಇದಕ್ಕೆ ಕಾರಣನೂ ಇದೆ. ಎ ಮಂಜು ಬಗ್ಗೆ ಹಾಸನ ಕಾಂಗ್ರೆಸ್ ಅಲ್ಲಿ ಭಾರಿ ವಿರೋಧ ಇದೆ. ಎ ಮಂಜು ಕರೆತಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದೇ ಹೆಚ್ಚು. ಶಾಸಕ ಎಟಿ ರಾಮಸ್ವಾಮಿ ಕರೆತಂದ್ರೆ ಜೆಡಿಎಸ್ ಅಸ್ತಿತ್ವಕ್ಕೂ ಪೆಟ್ಟು ಬೀಳುತ್ತೆ. ಎಟಿಆರ್ ಮೇಲೆ ಸಾರ್ವಜನಿಕ ಅಭಿಪ್ರಾಯವೂ ಚೆನ್ನಾಗೇ ಇದೆ. ಕಾಂಗ್ರೆಸ್ಗೆ ಕರೆತಂದು ಟಿಕೆಟ್ ಕೊಟ್ರೆ ಗೆಲ್ಲೋದು ಗ್ಯಾರಂಟಿ. ರಾಮಸ್ವಾಮಿ ಬರ್ದಿದ್ರೆ ಪ್ರಸನ್ನಕುಮಾರ್ಗೆ ಟಿಕೆಟ್ ಕೊಡೋಣ ಅನ್ನೋದು siddaramaiah ಲೆಕ್ಕಾಚಾರ. ಹಾಸನದಲ್ಲಿ ಕಾಂಗ್ರೆಸ್ಗೆ ಎದುರಾಳಿ ಜೆಡಿಎಸ್ ಹೊರತು ಬಿಜೆಪಿ ಅಲ್ಲ. ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ಗೊಂದಲ ಸೃಷ್ಟಿಯಾಗ್ತಾ ಇದ್ದಂತೆ ಬಿಜೆಪಿಯವರು ಸುಮ್ನಿರ್ತಾರಾ? ಸಿಕ್ಕಿದೆ ಚಾನ್ಸ್ ಅಂತ ಕಾಂಗ್ರೆಸ್ ಅವರ ಕಾಲೆಳೆಯೋದಕ್ಕೆ ಶುರು ಮಾಡಿದ್ರು.
ನಾನು ಮುಖ್ಯಮಂತ್ರಿ ಆಗಬೇಕು ಅಂದೇಳಿ siddaramaiah ಒಂದು ಕಡೆ ಅಂತ ಇದಾರ, ನಾನು ಮುಖ್ಯಮಂತ್ರಿ ಆಗಬೇಕು ಅಂದೇಳಿ DK Shivakumar ಅವರು ಒಂದು ಕಡೆ ಅಂತ ಇದಾರ. ಅವರಲ್ಲಿ ಪೈಪೋಟಿ ಜಾಸ್ತಿ ಆಗ್ತಾ ಇದೆ.
ಅದಕ್ಕೋಸ್ಕರವಾಗಿ ಈ ಏನು ವೈರಸ್ ಅನ್ನಂಥದ್ದು, ಏನು ಮುಖ್ಯಮಂತ್ರಿ ವೈರಸ್ ಅನ್ನಂಥದ್ದು ಏನಿದೆನೋ, ಅವರು ದೆಲ್ಲಿಯಲ್ಲಿ ಇದ್ದು ಕುಂತಂತ ಕಾಂಗ್ರೆಸ್ಸಿನ ಹೈಕಮಾಂಡ್ ಆದಷ್ಟು ಶೀಘ್ರದಲ್ಲಿ ಅದಕ್ಕೆ ವ್ಯಾಕ್ಸಿನ್ ಅನ್ನು ಕೂಡ ಕೊಡಬೇಕಾಗುತ್ತೆ.
ವಿರೋಧ ಪಕ್ಷಗಳವರು ಟೀಕೆ ಮಾಡ್ತಾರಷ್ಟೇ, ಮನೆ ಬಿಟ್ಟು ಆಚೆನೇ ಬಂದಿಲ್ಲ. ಈಗ ಒಂದು 10 ದಿನದಿಂದ ಓಡಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಮುಂಚೆ ಮನೆ ಬಿಟ್ಟೆ ಆಚೆ ಬಂದೇ ಇರಲ್ಲ ಯಾರು ವಿರೋಧ ಪಕ್ಷದ ನಾಯಕರು. ಟೀಕೆ ಟಿಪ್ಪಣಿಗಳಲ್ಲಿ ಕಾಲ ಕಳೀತಾ ಇದ್ದಾರೆ.
ಅಂದಹಾಗೆ ನಾಳೆಯಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಜನಸಂಪರ್ಕ ಯಾತ್ರೆ ನಡೀತಾ ಇದೆ. ಕೋವಿಡ್ನಿಂದ ಸಾವನ್ನಪ್ಪಿದವರ ಮನೆಗಳಿಗೆ ತೆರಳಿ ಪಕ್ಷದ ಜಿಲ್ಲಾ ಘಟಕಗಳ ಅಧ್ಯಕ್ಷರು ಸಾಂತ್ವನ ಹೇಳಲಿದ್ದಾರೆ. ಆದರೆ siddaramaiah, ಡಿಕೆಶಿ ಹೋಗೋದು doubt. Bureau report, News18 Kannada.
Congressನಲ್ಲಿ.